ನಮಸ್ಕಾರ ಗೆಳೆಯರಿ, stock market Kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರಿ, ವಿಡಿಯೋದಲ್ಲಿ ತನ್ನ ಸರ್ವೈವಲ್ಗೋಸ್ಕರ ಸ್ಟ್ರಗಲ್ ಮಾಡ್ತಿರುವಂತ ಒಂದು ಕಂಪನಿಯ ಬಗ್ಗೆ ಕೆಲವು ನ್ಯೂಸ್ಗಳು ಬಂದಿದೆ, ಅದ್ರ ಬಗ್ಗೆ ತಿಳ್ಕೊಳ್ಳುವಂತ ಪ್ರಯತ್ನವನ್ನ ಮಾಡೋಣ. ಹಾಗೆ ಈ ಸ್ಟಾಕ್ ಬಗ್ಗೆ ನಿನ್ನೆಯಿಂದ ಹಲವು ಡಿಸ್ಕಷನ್ಸ್ ನೋಡ್ಲಿಕ್ಕೆ ಸಿಗ್ತಾ ಇದೆ. ಹಾಗಾಗಿ ಏನೆಲ್ಲ ಪಾಸಿಬಿಲಿಟೀಸ್ ಇರ್ಬೋದು ಅದ್ರ ಬಗ್ಗೆ ತಿಳ್ಕೊಳ್ಳೋದು ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ನೋಡೋಣ ಏನೆಲ್ಲ ಅಪ್ಡೇಟ್ಗಳು ಬಂದಿದಾವೆ ತಿಳ್ಕೊಳ್ಳೋಣ. ಮೊದಲಿಗೆ ಡಿಸ್ಕ್ಲೈಮರ್ ಕೊಡ್ಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ಕವರ್ ಮಾಡ್ತಿರುವಂತ ಯಾವುದೇ ಸ್ಟಾಕ್ ಅನ್ನು ಕೂಡ ರೆಕಮೆಂಡ್ ಮಾಡ್ತಿಲ್ಲ. ನೀವು ಫರ್ದರ್ ಸ್ಟಡಿ ಮಾಡಿ ಅಂತ ಹೇಳ್ಬೋದು. ಆಸ್ ಎ ಎಜುಕೇಶನಲ್ ಪರ್ಪಸ್ ನಾನು ಈ ವಿಡಿಯೋ ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಹಾಗಾದ್ರೆ ಆ ಸ್ಟಾಕ್ ಯಾವುದು ಅಂತ ನಾವು ನೋಡೋದಾದ್ರೆ Vodafone Idea Limited. ನಿಮ್ಗೆಲ್ರಿಗೂ ಗೊತ್ತಿದೆ ಈ ಸ್ಟಾಕ್ ಯಾವ ರೀತಿ ತನ್ನ ಸರ್ವೈವಲ್ಗೋಸ್ಕರ ಸ್ಟ್ರಗಲ್ ಮಾಡ್ತಿದೆ ಅಂತ. ಸಾಕಷ್ಟು ಪ್ರಯತ್ನವನ್ನ ಮಾಡ್ತಾ ಇದೆ ಕಂಪನಿ ಸಸ್ಟೈನ್ ಆಗ್ಲಿಕ್ಕೆ. ಆದ್ರೆ ಅದರ ತೊಂದರೆಗಳು ಜಾಸ್ತಿ ಆಗ್ತಿದೆ ಬಿಟ್ರೆ ಕಡಿಮೆ ಆಗ್ತಾ ಇಲ್ಲ. ಈಗ ಈ ಸ್ಟಾಕ್ ಬಗ್ಗೆ ಕೆಲವು ಡಿಸ್ಕಷನ್ಸ್ ಮುನ್ನೆಲೆಗೆ ಬರ್ತಾ ಇದಾವೆ. ಅದೇನು ಅಂತಂದ್ರೆ ವೋಡಾಫೋನ್ ಐಡಿಯಾನ ಯಾಕೆ ಬಿ ಎಸ್ ಎನ್ ಎಲ್ ಜೊತೆ ಮರ್ಜ್ ಮಾಡಬಾರ್ದು ಅಂತ. ಹಾಗಂತ ಇದು ಅಫಿಷಿಯಲ್ ನ್ಯೂಸ್ ಅಲ್ಲ. ಹಲವು ಅನಲಿಸ್ಟ್ಗಳು ಬಹುಶಃ ವೋಡಾಫೋನ್ ಐಡಿಯಾ ಸರ್ವೈವ್ ಆಗ್ಬೇಕು ಅಂದ್ರೆ ಅದನ್ನ ಬಿ ಎಸ್ ಎನ್ ಎಲ್ ನ ಜೊತೆ ಮರ್ಜ್ ಮಾಡಿದ್ರೆ ಸಾಧ್ಯ ಆಗ್ಬೋದೇನೋ ಅಂತ ಹೇಳ್ತಿದ್ದಾರೆ. ಹಾಗೆ ಈ ಹಿಂದಿನಿಂದ ಕೂಡ ಈ ಬಗ್ಗೆ ಡಿಸ್ಕಷನ್ಸ್ ಇದೆ. ಆದ್ರೆ ಸರ್ಕಾರದ ಮೂಲಗಳಿಂದ ಈ ಸುದ್ದಿಗಳನ್ನ ಅಲ್ಲಗಳೆಯಲಾಗಿತ್ತು ಈ ಹಿಂದೆನೆ. ಬಟ್ ಈಗ ಮತ್ತೆ ಈ ಸುದ್ದಿ ಮುನ್ನೆಲೆಗೆ ಬರ್ತಾ ಇದೆ. ಎಸ್ಪೆಷಲಿ ಯಾಕೆ ವೋಡಾಫೋನ್ ಐಡಿಯಾನ ಬಿ ಎಸ್ ಎನ್ ಎಲ್ ಜೊತೆ ಮರ್ಜ್ ಮಾಡಬೇಕು ಅನ್ನುವಂತ ಡಿಸ್ಕಷನ್ ಬರುತ್ತೆ ಅಂದ್ರೆ, ವೋಡಾಫೋನ್ ಐಡಿಯಾದ ಶೇರ್ ಹೋಲ್ಡಿಂಗ್ ಪ್ಯಾಟರ್ನ್ ಗೆ ಬಂದ್ರೆ ಇಲ್ಲಿ ನೋಡ್ಬೋದು, ಗವರ್ನಮೆಂಟ್ ಹೋಲ್ಡಿಂಗ್ ನಲ್ವತ್ತೊಂಬತ್ತು ಪರ್ಸೆಂಟ್ ಇದೆ. Forty nine percent government holding ಇರುವಂತಹ ಸಂದರ್ಭದಲ್ಲಿ ಯಾಕೆ ಅದನ್ನ ಮರ್ಜ್ ಮಾಡಬಾರ್ದು? ಆಲ್ಮೋಸ್ಟ್ ಮೆಜಾರಿಟಿ ಕಂಟ್ರೋಲಿಂಗ್ ಸ್ಟೇಕ್ ಸರ್ಕಾರದ ಹತ್ರನೇ ಇದೆ. ಅಂದ್ರೆ fifty one percent majority controlling stake ಆಗುತ್ತೆ. ಫಾರ್ಟಿ ನೈನ್ ಪರ್ಸೆಂಟ್ ಇದೆ. ಇನ್ ಕೇಸ್ ಇನ್ನೊಂದಷ್ಟು ಸರ್ಕಾರ ತಗೊಳ್ತು ಅಂತಂದ್ರೆ ಫಿಫ್ಟಿ ಒನ್ ಪರ್ಸೆಂಟ್ ಆಗುತ್ತೆ. ಇದೇ ಕಾರಣಕ್ಕೆ ಈ ಆಪ್ಷನ್ ಕೂಡ ಓಪನ್ ಇದೆ. ಈ ಸುದ್ದಿಯನ್ನು ನೋಡಬಹುದು. Vodafone Idea B S N L merger only path to survival says analyst. Vodafone Idea survival ಆಗ್ಬೇಕು ಅಂದ್ರೆ ಬಹುಶಃ ಅದು ಬಿ ಎಸ್ ಎನ್ ಎಲ್ ಜೊತೆ ಮರ್ಜರ್ ಮಾಡಿದ್ರೆ ಮಾತ್ರ ಸಾಧ್ಯ ಆಗ್ಬೋದು ಅನ್ನುವಂತ ಮಾತನ್ನ ಒಬ್ರು ಅನಲಿಸ್ಟ್ ಹೇಳ್ತಿದ್ದಾರೆ. ಅದಕ್ಕೆ ಕಾರಣಗಳಂತೂ ನಿಮ್ಗೆ ಈಗಾಗ್ಲೇ ಗೊತ್ತಿದೆ. ಕಂಪನಿ ಸಾಕಷ್ಟು ಸಮಸ್ಯೆಗಳ ಸುಳಿಯಲ್ಲಿ ಸಿಲುಕಿದೆ. ಜೊತೆಗೆ ಸರ್ಕಾರಕ್ಕೆ ಎ ಜಿ ಆರ್ ಡ್ಯೂಸ್ ಅನ್ನು ಕೂಡ ಪೇ ಮಾಡಬೇಕಾಗಿದೆ ಎಂಬತ್ನಾಲ್ಕು ಸಾವಿರ ಕೋಟಿ. ಕಂಪನಿಯಲ್ಲಿ ಲಾಭನೇ ಇಲ್ಲ, ನಷ್ಟದಲ್ಲಿ ರನ್ ಆಗ್ತಿರುವಂತ ಕಂಪನಿ. ಇಂತಹ ಸಂದರ್ಭದಲ್ಲಿ ಎಂಬತ್ನಾಲ್ಕು ಸಾವಿರ ಕೋಟಿ ಎ ಜಿ ಆರ್ ಡ್ಯೂಸ್ ಅನ್ನ ಪೇ ಮಾಡಬೇಕು. ಹಾಗೆ ಕಂಪನಿಯಲ್ಲಿ ಸಾಕಷ್ಟು ಸಾಲ ಕೂಡ ಇದೆ. ಇಂತಹ ಸಂದರ್ಭದಲ್ಲಿ ಸರ್ವೈವ್ ಆಗ್ಬೇಕು ಅಂದ್ರೆ ಸರ್ಕಾರದಿಂದ ಏನಾದ್ರೂ ಒಂದು ಸಪೋರ್ಟ್ ಬರ್ಬೇಕಾಗತ್ತೆ. ಈಗಾಗಲೇ ಸ್ವತಃ ಕಂಪನಿನೇ ಹೇಳಿದೆ, ಇನ್ ಕೇಸ್ ಸರ್ಕಾರದಿಂದ ನಮ್ಗೆ ಸಪೋರ್ಟ್ ಬಂದಿಲ್ಲ ಅಂದ್ರೆ ಎರಡ್ ಸಾವಿರದ ಇಪ್ಪತ್ತಾರರ ನಂತರ, ಅಂದ್ರೆ ಈ ಫೈನಾನ್ಷಿಯಲ್ ಇಯರ್ ಏನಿದೆ ಎರಡ್ ಸಾವಿರದ ಇಪ್ಪತ್ತೈದು ಇಪ್ಪತ್ತಾರು, ಆ ನಂತರ ನಾವು ಬಿಸ್ನೆಸ್ ಕಂಟಿನ್ಯೂ ಮಾಡ್ಲಿಕ್ಕೆ ತುಂಬಾನೇ ಕಷ್ಟ ಆಗುತ್ತೆ.
ಹಾಗಾಗಿ ಸರ್ಕಾರ ರಿಲೀಫ್ ಕೊಟ್ರೆ ಮಾತ್ರ ಸಸ್ಟೈನ್ ಆಗ್ಲಿಕ್ಕೆ ಸಾಧ್ಯ ಅನ್ನುವಂತ ಮಾತನ್ನ ಹೇಳಿದೆ. ಜೊತೆಗೆ ಮೊನ್ನೆ ಟೆಲಿಕಾಂ ಮಿನಿಸ್ಟರ್ ಜ್ಯೋತಿರಾದಿತ್ಯ ಸಿಂಧ್ಯಾ ಅವರು ಒಂದು ಮಾತನ್ನ ಹೇಳಿದ್ರು, ನಾವು ಮಾರ್ಕೆಟ್ ಅಲ್ಲಿ ಡಿಯೋಪಲಿ ಇರೋದನ್ನ ಬಯಸೋದಿಲ್ಲ ಅಂತ. ಡಿಯೋಪಲಿ ಅಂತಂದ್ರೆ ಎರಡೇ ಕಂಪನಿಗಳಿರೋದು, ವೊಡಾಫೋನ್ ಐಡಿಯಾ ಹೊರತುಪಡಿಸಿದ್ರೆ ಎರಡೇ ಕಂಪನಿ ಅಂದ್ರೆ ಅದು ಭಾರತಿ ಏರ್ಟೆಲ್ ಹಾಗೂ ರಿಲಯನ್ಸ್ ಜಿಯೋ. ಈ ಎರಡೇ ಕಂಪನಿಗಳಿದ್ದಾಗ ಕಾಂಪಿಟೇಷನ್ ಇರುತ್ತೆ, ಆದ್ರೆ ಕನ್ಸ್ಯೂಮರ್ಸ್ಗೆ ಡಿಸ್ಅಡ್ವಾಂಟೇಜ್. ಯಾಕಂದ್ರೆ ಪ್ರೈಸ್ ರೈಸ್ ಮಾಡಿದ್ರೆ ಎರಡು ಕಂಪನೀಸ್ ರೈಸ್ ಮಾಡ್ತವೆ. ಈಗಾಗಲೇ ನಾವು ನೋಡಿದ್ವಿ, ಮೂರು ಕಂಪನೀಸ್ ಇದಾವೆ, ಮೂರು ಕಂಪನಿಗಳು ರೈಸ್ ಮಾಡಿರೋದನ್ನ ನೋಡಿದ್ವಿ. ಹಾಗಾಗಿ ಕಸ್ಟಮರ್ ಪಾಯಿಂಟ್ ಆಫ್ ವ್ಯೂ ನಲ್ಲಿ ನೋಡಿದಾಗ ಕಡಿಮೆ ಕಾಂಪಿಟೇಷನ್ ಇರೋದು ಕಸ್ಟಮರ್ಸ್ಗೆ ಅಥವಾ ಕನ್ಸ್ಯೂಮರ್ಸ್ಗೆ ನೆಗೆಟಿವ್ ಆಗುತ್ತೆ. ಹಾಗಾಗಿನೇ ಸರ್ಕಾರ ಸಾಧ್ಯವಾದಷ್ಟು ವೊಡಾಫೋನ್ ಐಡಿಯಾನ ಉಳಿಸ್ಕೊಳ್ಬೇಕು ಮಾರ್ಕೆಟ್ ಅಲ್ಲಿ ಅನ್ನುವಂತ ಪ್ರಯತ್ನದಲ್ಲಿದೆ. ಹಾಗಾಗಿನೇ ಸರ್ಕಾರದ ಎ ಜಿ ಆರ್ ಡ್ಯೂಸ್ ಏನಿತ್ತು ಅದಕ್ಕೆ ಬದಲಾಗಿ ಸ್ಟೇಕ್ ಅನ್ನ ತಗೊಂಡಿದ್ದು. ಹಾಗಾಗಿನೇ ಅದು ನಲವತ್ತೊಂಬತ್ತು ಪರ್ಸೆಂಟ್ಗೆ ಬಂದಿರೋದು. ಆದ್ರೆ ಸ್ಟಿಲ್ ಇನ್ನು ಎಂಬತ್ನಾಲ್ಕು ಸಾವಿರ ಕೋಟಿಯನ್ನ ಈ ಕಂಪನಿ ಸರ್ಕಾರಕ್ಕೆ ಪೇ ಮಾಡಬೇಕಾಗಿದೆ. ಇಲ್ಲಿ ಕಂಪನಿ ಕೆಲವೊಂದು ಆಪ್ಷನ್ ಓಪನ್ ಇಡ್ತಿದೆ. ಅದೇನು ಅಂತಂದ್ರೆ ಈ ಎಂಬತ್ನಾಲ್ಕು ಸಾವಿರ ಕೋಟಿ ಏನಿದೆ ಅದರ ರೀಪೇಮೆಂಟ್ ಟೆನ್ಯೂರ್ ಅನ್ನ ಅಪ್ ಟು ಟ್ವೆಂಟಿ ಇಯರ್ಸ್ ಮಾಡಿ ಅನ್ನೋದನ್ನ. ಈಗ ಸಿಕ್ಸ್ ಇಯರ್ಸ್ ಅಲ್ಲಿ ಪೇ ಮಾಡುವಂತ ಆರ್ಡರ್ ಇದೆ, ಅದ್ರ ಬದಲಿಗೆ ಅದನ್ನ ಟ್ವೆಂಟಿ ಇಯರ್ ಮಾಡಿ, ಜೊತೆ ಕಾಂಪೌಂಡ್ ಇಂಟ್ರೆಸ್ಟ್ ಬದಲಿಗೆ ಸಿಂಪಲ್ ಇಂಟ್ರೆಸ್ಟ್ ಆಪ್ಷನ್ ಕೊಡಿ ಅಂತ ಹೇಳ್ತಿದೆ. ಕಾಂಪೌಂಡ್ ಇಂಟ್ರೆಸ್ಟ್ ಆದ್ರೆ ಇಂಟ್ರೆಸ್ಟ್ಗೂ ಕೂಡ ಇಂಟ್ರೆಸ್ಟ್ ಕೌಂಟ್ ಆಗುತ್ತೆ, ಅಂದ್ರೆ ಬಡ್ಡಿಗೆ ಬಡ್ಡಿ, ಚಕ್ರ ಬಡ್ಡಿ ಅಂತಾರಲ್ಲ ಹಾಗೆ. ಅದ್ರ ಬದಲಿಗೆ ಸಿಂಪಲ್ ಇಂಟ್ರೆಸ್ಟ್ ಆಪ್ಷನ್ ಕೊಟ್ರೆ ಇಲ್ಲಿ ಪ್ರಿನ್ಸಿಪಲ್ ಅಮೌಂಟ್ ಏನಿರುತ್ತೆ, ಫಾರ್ ಎಕ್ಸಾಂಪಲ್ ಎಂಬತ್ನಾಲ್ಕು ಸಾವಿರ ಕೋಟಿ ಇದೆಯಾ, ಎಂಬತ್ನಾಲ್ಕು ಸಾವಿರ ಕೋಟಿಗೆ ಮಾತ್ರ ಇಂಟ್ರೆಸ್ಟ್ ಆಡ್ ಆಗುತ್ತೆ. ಅದರ ಇಂಟ್ರೆಸ್ಟ್ಗೆ ನೆಕ್ಸ್ಟ್ ಇಯರ್ ಇಂಟ್ರೆಸ್ಟ್ ಆಡ್ ಆಗೋದಿಲ್ಲ, ಪ್ರಿನ್ಸಿಪಲ್ ಅಮೌಂಟ್ಗೆ ಮಾತ್ರ ಇಂಟ್ರೆಸ್ಟ್ ಕ್ಯಾಲ್ಕುಲೇಟ್ ಆಗುತ್ತೆ. ಈ ಆಪ್ಷನ್ ಅನ್ನ ಕೊಡ್ಲಿಕ್ಕೆ ಕಂಪನಿ ಕೇಳ್ತಾ ಇದೆ. ಈ ರೀತಿಯ ರಿಲೀಫ್ ಅನ್ನ ಕೊಡಿ ಅನ್ನೋದು ಕಂಪನಿಯ ಬೇಡಿಕೆ. ಬಹುಶಃ ಸರ್ಕಾರ ಇದಕ್ಕೆ ಒಪ್ಕೊಳ್ಳಬಹುದು. ಈ ಎಂಬತ್ನಾಲ್ಕು ಸಾವಿರ ಕೋಟಿನ ಇಪ್ಪತ್ತು ವರ್ಷಗಳಲ್ಲಿ ಪೇ ಮಾಡಿ ಕಾಂಪೌಂಡ್ ಇಂಟ್ರೆಸ್ಟ್ ಬದಲಿಗೆ ಸಿಂಪಲ್ ಇಂಟ್ರೆಸ್ಟ್ ನ ಕೊಡಿ ಅಂತ ಇದು ಕಂಪನಿ ಕೇಳ್ತಾ ಇರೋದು. ಸರ್ಕಾರ ಇನ್ನು ಅದಕ್ಕೆ ಒಪ್ಕೊಂಡಿಲ್ಲ. ಹಾಗಂತ ನಾವು ಮರ್ಜ್ ಮಾಡ್ತೀವಿ ಅಂತಾನೂ ಹೇಳಿಲ್ಲ, ಅಥವಾ ರಿಲೀಫ್ ಕೊಡಲ್ಲ ಅಂತಾನೂ ಹೇಳಿಲ್ಲ. ಸರ್ಕಾರ ಸದ್ಯದ ಮಟ್ಟಿಗೆ ಅಡ್ಡಗೋಡೆ ಮೇಲೆ ದೀಪ ಇಟ್ಟಂಗೆ ಹೇಳ್ತಾ ಇದೆ. ಡಿಯೋಪಲಿ ನಮ್ಗೆ ಇಷ್ಟ ಇಲ್ಲ ಅಂತ ಹೇಳುತ್ತೆ, ಬಟ್ ರಿಲೀಫ್ ಅನ್ನ ಕೊಡ್ತಿಲ್ಲ. ಇವುಗಳು ಕಂಪನಿಯನ್ನ ಬ್ಯಾಕ್ ಸ್ಟೆಪ್ಗೆ ತಳ್ತಿದೆ ಅಂತಾನೆ ಹೇಳ್ಬೋದು ಈ ಎಲ್ಲ ಅನ್ಸರ್ಟನಿಟೀಸ್. ಹಾಗೆ ಇನ್ನೊಂದು ಆಪ್ಷನ್ ಕೂಡ ಇದೆ ಅನ್ನುವಂತ ಮಾಹಿತಿ ಬರ್ತಾ ಇದೆ. ಅದೇನಂದ್ರೆ ಆನ್ಯುಯಲಿ ಪಾರ್ಟ್ ಪೇಮೆಂಟ್ ಅನ್ನ ತಗೊಳ್ಳೋದು, ಅಂದ್ರೆ ಒಂದ್ ಸಾವಿರ ಕೋಟಿ ಅಥವಾ ಒಂದೂವರೆ ಸಾವಿರ ಕೋಟಿ ತಗೊಳ್ಳೋದು. ಈ ಎ ಜಿ ಆರ್ ಡ್ಯೂಸ್ ಬಗ್ಗೆ ಫೈನಲ್ ಡಿಸಿಷನ್ ಬರೋವರೆಗೂ, ಫೈನಲ್ ಡಿಸಿಷನ್ ಬಂದ್ಮೇಲೆ ಗೊತ್ತಾಗುತ್ತೆ. ಆದ್ರೆ ಅಲ್ಲಿವರೆಗೂ ಪಾರ್ಟ್ ಪೇಮೆಂಟ್ ಇಯರ್ಲಿ ಆಪ್ಷನ್ ಅನ್ನ ಕೊಡುವಂತ ಆಪ್ಷನ್ ಕೂಡ ಇದೆ ಅನ್ನುವಂತ ಡಿಸ್ಕಷನ್ಸ್ ಕಂಡು ಬರ್ತಿದೆ. ಬಟ್ ಇದು ಯಾವುದು ಅಫಿಷಿಯಲ್ ಆಗಿ ಬಂದಿರೋದಲ್ಲ. ಇವನ್ ಕಂಪನಿ ಕೂಡ ಕ್ಲಾರಿಫಿಕೇಶನ್ ಅನ್ನ ಕೊಟ್ಟಿತ್ತು. ಅನಂತರ ಕೂಡ ಸ್ಟಾಕ್ ಅಲ್ಲಿ ಒಳ್ಳೆ ರ್ಯಾಲಿ ನೋಡ್ಲಿಕ್ಕೆ ಸಿಕ್ಕಿದೆ. ಇಲ್ಲಿ ನೋಡ್ಬೋದು, without G O I's timely support on A G R, V I L will not be able to operate beyond twenty six. ಇದನ್ನ ಸ್ವತಃ ಕಂಪನಿಯ ಸಿಇಒ ಅಕ್ಷಯ್ ಮೂಂದ್ರಾ ಅವರು ಹೇಳಿದ್ದಾರೆ. ಈ ರೀತಿಯಾಗಿ ಸಾಕಷ್ಟು ಸಮಸ್ಯೆಗಳು ಈ ಕಂಪನಿಯಲ್ಲಿದ್ದಾವೆ. ಎಷ್ಟರ ಮಟ್ಟಿಗೆ ಈ ಎಲ್ಲ ಸಮಸ್ಯೆಗಳನ್ನ ಕಂಪನಿ ಸರಿ ಮಾಡ್ಕೊಳ್ಳುತ್ತೆ ಅನ್ನೋದ್ರ ಮೇಲೆ ಇದರ ಭವಿಷ್ಯ ಡಿಪೆಂಡ್ ಆಗುತ್ತೆ. ಹಾಗಾದ್ರೆ ಈ ಕಂಪನಿ ಏನಾದ್ರೂ ಬಿ ಎಸ್ ಎನ್ ಎಲ್ ಜೊತೆ ಮರ್ಜ್ ಆಗೋ ಚಾನ್ಸಸ್ ಇದೆಯಾ ಅನ್ನೋ ಆಪ್ಷನ್ ನ ನೋಡೋದಾದ್ರೆ ಸದ್ಯದ ಮಟ್ಟಿಗಂತೂ ಆ ರೀತಿಯಾಗಿ ಕಾಣ್ತಾ ಇಲ್ಲ. ಬಟ್ ಸಾಕಷ್ಟು ಡಿಸ್ಕಷನ್ಸ್ ಆಗ್ತಾ ಇದೆ ಹೊರಗಡೆ. ಸರ್ಕಾರದ ಮಟ್ಟದಲ್ಲಿ ಯಾವ ರೀತಿ ಡಿಸ್ಕಷನ್ ಆಗ್ತಿದೆ ಗೊತ್ತಿಲ್ಲ. ಹಾಗೆ ಇನ್ ಕೇಸ್ ಸರ್ಕಾರ ಬಿ ಎಸ್ ಎನ್ ಎಲ್ ಜೊತೆ ಮರ್ಜರ್ ಮಾಡುವಂತ ನಿರ್ಧಾರ ಮಾಡಿದ್ರೆ ಅದಕ್ಕೆ ಈ ಕಂಪನಿಯ ಮ್ಯಾನೇಜ್ಮೆಂಟ್ ಹಾಗೂ ಬೋರ್ಡ್ ಆಫ್ ಡೈರೆಕ್ಟರ್ಸ್ ಹಾಗೆ ಆದಿತ್ಯ ಬಿರ್ಲಾ ಗ್ರೂಪ್ ಏನ್ ಡಿಸಿಷನ್ ತಗೊಳುತ್ತೆ ಗೊತ್ತಿಲ್ಲ. ಆಸ್ ಆಫ್ now ನೋಡಬಹುದು, no plan to merge Vodafone Idea and B S N L Scindia. ಇದು ಇವತ್ತಿನ ಮಾತಲ್ಲ, ಇಪ್ಪತ್ಮೂರು ಏಪ್ರಿಲ್ ಎರಡ್ ಸಾವಿರದ ಇಪ್ಪತ್ತೈದು ಏಪ್ರಿಲ್ ಅಲ್ಲಿ ಹೇಳಿರುವಂತ ಮಾತಿದು. ಯಾವುದೇ ರೀತಿಯ ಪ್ಲಾನ್ ಇಲ್ಲ ಬಿ ಎಸ್ ಎನ್ ಎಲ್ ಹಾಗೂ ವೋಡಾಫೋನ್ ಐಡಿಯಾ ಮರ್ಜ್ ಮಾಡೋ ಬಗ್ಗೆ ಅಂತ ಹೇಳಿದ್ರು. ಆದ್ರೆ ಆನಂತರ ಸಾಕಷ್ಟು ಡೆವಲಪ್ಮೆಂಟ್ಸ್ ಆಗಿದೆ. ಅವುಗಳು ಏನಾದ್ರೂ ಈ ಡಿಸಿಷನ್ ಅಲ್ಲಿ ಬದಲಾವಣೆ ಆಗೋ ತರ ಮಾಡುತ್ತವಾ ಗೊತ್ತಿಲ್ಲ. ಬಟ್ ಯಾವುದೇ ಕಾರಣಕ್ಕೂ ಈ ರೀತಿಯಾಗಿ ಮರ್ಜ್ ಆಗುತ್ತೆ ಅನ್ನೋ ಕಾರಣಕ್ಕೆ ಅಥವಾ ಆಗ್ಬೋದು ಅನ್ನೋ ಅಂತ ಎಕ್ಸ್ಪೆಕ್ಟೇಷನ್ ಇಟ್ಕೊಂಡು ಸ್ಟಾಕ್ ಅನ್ನ ಬೈ ಮಾಡಕ್ ಹೋಗ್ಬೇಡಿ. ಇನ್ನು ಕಂಪನಿಯ ಬ್ಯಾಲೆನ್ಸ್ ಶೀಟ್ ಗೆ ಬಂದ್ರೆ ನೋಡಬಹುದು, ರಿಸರ್ವ್ಸ್ ಒಂದ್ ಲಕ್ಷದ ನಲವತ್ತೊಂದು ಸಾವಿರದ ಏಳ್ನೂರು ಕೋಟಿ ಮೈನಸ್ ಅಲ್ಲಿ ಇದೆ, ಪ್ಲಸ್ ಅಲ್ಲ ಮೈನಸ್ ಅಲ್ಲಿ ಇರುವಂತದ್ದು. ಬಾರೋಯಿಂಗ್ಸ್ ನೋಡಬಹುದು, ಎರಡ್ ಲಕ್ಷದ ಮೂವತ್ತ್ ಮೂರು ಸಾವಿರ ಕೋಟಿ ಸಾಲ ಇದೆ ಕಂಪನಿಯಲ್ಲಿ. ದೊಡ್ಡ ಮಟ್ಟದ ಸಾಲವನ್ನು ಹೊತ್ಕೊಂಡಿರುವಂತ ಕಂಪನಿ. ಹಾಗೆ ಕಂಪನಿಯ ನೆಟ್ ಪ್ರಾಫಿಟ್ ನೋಡಬಹುದು, ಇಪ್ಪತ್ತೇಳು ಸಾವಿರ ಕೋಟಿ ಮೈನಸ್, ಅಂದ್ರೆ ಲಾಸ್ ಅಲ್ಲಿರುವಂತ ಕಂಪನಿ. ಎರಡೂವರೆ ಲಕ್ಷ ಕೋಟಿ ನಿಯರ್ಲಿ ಸಾಲ ಇದೆ. ಅಂತ ಟೈಮಲ್ಲಿ ಇಪ್ಪತ್ತೇಳು ಸಾವಿರ ಕೋಟಿ ಲಾಸ್ ಅನ್ನ ರಿಪೋರ್ಟ್ ಮಾಡಿದ್ರೆ ಕಂಪನಿ ಸರ್ವೈವ್ ಆಗ್ಲಿಕ್ಕೆ ಸಾಧ್ಯನಾ? ಖಂಡಿತ ಅದು ಅಸಾಧ್ಯ ಅಂತಾನೆ ಹೇಳ್ಬೋದು. ಹಾಗಾಗಿ ಈ ರೀತಿಯ ಮಾತುಕತೆಗಳು ಕೇಳಿ ಬರ್ತಾ ಇರುತ್ತೆ ಆಗಾಗ. ಆದ್ರೆ ಇದನ್ನ ಮರ್ಜ್ ಮಾಡ್ಲಿಕ್ಕೂ ಕೂಡ ಸಾಕಷ್ಟು ಚಾಲೆಂಜಸ್ ಇದೆ. ಟೋಟಲಿ ಡಿಫರೆಂಟ್ ಆಗಿರುತ್ತೆ ಮರ್ಜರ್ ಇನ್ ಕೇಸ್ ಆದ್ರೆ. ಯಾಕಂದ್ರೆ ಪ್ರೈವೇಟ್ ಸೆಕ್ಟರ್ ನ ಒಂದು ಕಂಪನಿ ಸರ್ಕಾರ ಅಕ್ವೈರ್ ಮಾಡಿ ಅನಂತರ ಅದನ್ನ ಇನ್ನೊಂದು ಸರ್ಕಾರಿ ಕಂಪನಿಯಲ್ಲಿ ಸೇರಿಸೋದು ಪ್ರೊಸೀಜರ್ ಬೇರೆ ಬೇರೆ ತರನೇ ಇರುತ್ತೆ. ಕೇರ್ಫುಲ್ ಆಗಿ ಇರ್ಬೇಕಾಗುತ್ತೆ. ಬಟ್ ಸಾಕಷ್ಟು ಡಿಸ್ಕಷನ್ಸ್ ಅಂತೂ ಮಾರ್ಕೆಟ್ ಅಲ್ಲಿ ಇರುತ್ತೆ ಯಾವಾಗ್ಲೂ. ಬಟ್ ಆ ಕಾರಣಕ್ಕೆ ನಾವು ಸ್ಟಾಕ್ ಅನ್ನ ಬೈ ಮಾಡಕ್ ಹೋಗ್ಬಾರ್ದು. ಅಟ್ಲೀಸ್ಟ್ ನಾವು ಏನಾದ್ರೂ ಒಂದು ಸ್ಟಾಕ್ ಅನ್ನ ಬೈ ಮಾಡ್ತೀವಿ ಅಂದ್ರೆ ಅದರಲ್ಲಿ ಒಂದಷ್ಟು ಪಾಸಿಟಿವ್ಸ್ ಇರಬೇಕು. ಇಲ್ಲಿ ಪಾಸಿಟಿವ್ಸೇ ಇಲ್ಲ, ಎಲ್ಲಾನು ನೆಗೆಟಿವ್ಸ್ ಇದೆ. ಕಂಪನಿಯ ನೆಟ್ ಪ್ರಾಫಿಟ್ ಇಪ್ಪತ್ತೇಳು ಸಾವಿರ ಕೋಟಿ ಲಾಸ್ ಅಲ್ಲಿ ಇದೆ, ನೆಟ್ ಪ್ರಾಫಿಟ್ ಇಲ್ವೇ ಇಲ್ಲ. ಸಿ ಎ ಜಿ ಆರ್ ನೋಡಬಹುದು, ಎಲ್ಲ ನೆಗೆಟಿವ್ ಇದೆ. ಸೇಲ್ಸ್ ಗ್ರೋತ್ ನೋಡಬಹುದು, ಜಸ್ಟ್ ಟೂ ಪರ್ಸೆಂಟ್ ಗ್ರೋ ಆಗಿದೆ. ಟಿ ಟಿ ಎಂ ನೋಡಿದ್ರೆ ತ್ರೀ ಇಯರ್ಸ್ ಅಲ್ಲೂ ಕೂಡ ಫೋರ್ ಪರ್ಸೆಂಟ್ ಇದೆ ಅಷ್ಟೇ. ಬ್ಯಾಲೆನ್ಸ್ ಶೀಟ್ ಅಲ್ಲಿ ಎರಡ್ ಲಕ್ಷ ಕೋಟಿಗಿಂತ ಜಾಸ್ತಿ ಸಾಲ ಇದೆ. ರಿಸರ್ವ್ಸ್ ಅಲ್ಲಿ ನೆಗೆಟಿವ್ ಇದೆ. ಈ ರೀತಿಯಾಗಿ ಇರುವಾಗ ಸರ್ಕಾರ ಬೈ ಮಾಡ್ಬೋದು ಅನ್ನೋ ಕಾರಣಕ್ಕೆ ನಾವು ಸ್ಟೇಕ್ ಅನ್ನ ತಗೊಳ್ಳೋದು ಅಂತ ಒಳ್ಳೆ ಡಿಸಿಷನ್ ಅಂತೂ ಆಗೋದಿಲ್ಲ ನನ್ನ ಪ್ರಕಾರ. ನಾನು ಯಾಕೆ ಈ ವಿಡಿಯೋ ಕವರ್ ಮಾಡಿದೆ ಅಂದ್ರೆ, ಕೆಲವು ಸಲ ಕೆಲವು ಇನ್ವೆಸ್ಟರ್ಸ್ ಕಂಪನಿಯ ಬಗ್ಗೆ ಹೆಚ್ಚಿನ ವಿಚಾರವನ್ನ ತಿಳ್ಕೊಳಕ್ ಹೋಗೋದೇ ಇಲ್ಲ. ಸರ್ಕಾರದಿಂದ ಯಾವುದೋ ಒಂದು ಸುದ್ದಿ ಬಂತು, ಸ್ಟಾಕ್ ಅಲ್ಲಿ ರ್ಯಾಲಿ ಬಂತು, ಇಮಿಡಿಯೇಟ್ಲಿ ನೆಕ್ಸ್ಟ್ ಡೇ ಸ್ಟಾಕ್ ಅನ್ನ ಬೈ ಮಾಡೋದು, ಈ ರೀತಿಯ ತಪ್ಪುಗಳನ್ನ ಮಾಡ್ತಾ ಇರ್ತಾರೆ. ಹಾಗಾಗಿ ಕೇರ್ಫುಲ್ ಆಗಿ ಡಿಸಿಷನ್ ತಗೊಳ್ಳಿ ಅಂತ ತಿಳಿಸ್ಕೊಡೋದಷ್ಟೇ ನನ್ನ ಕೆಲಸ. ಫೈನಲ್ ಡಿಸಿಷನ್ ನೀವೇ ಮಾಡ್ಬೇಕು. ನಾನು ಈ ಹಿಂದೆ ಸಾಕಷ್ಟು ಸಲ ಹೇಳಿದೀನಿ, ಈ ಸ್ಟಾಕ್ ಇಂದ ದೂರ ಇರೋದು ಬೆಟರ್ ಅಂತ. ನಾನಂತೂ ದೂರನೇ ಇದ್ದೀನಿ. ಹಾಗೆ ಇನ್ ಕೇಸ್ ಬೈ ಮಾಡ್ಲೇಬೇಕು ಅಂದ್ರೆ ನಮ್ಮ ಸೇಮ್ ಓಲ್ಡ್ ಡೈಲಾಗ್, ಕಳ್ಕೊಳ್ಳಕ್ ರೆಡಿ ಇರೋಷ್ಟನ್ನ ಇನ್ವೆಸ್ಟ್ ಮಾಡೋದು ಅಷ್ಟೇ, ಅದಕ್ಕಿಂತ ಜಾಸ್ತಿ ವರ್ತ್ ಅಲ್ಲ ಇನ್ವೆಸ್ಟ್ ಮಾಡೋದು. ನೋಡೋಣ, ಒಟ್ಟಿನಲ್ಲಿ ಸರ್ಕಾರನೇ ಹೇಳೋ ಹಾಗೆ ಡಿಯೋಪಲಿ ಅವಾಯ್ಡ್ ಮಾಡ್ಬೇಕು ಅಂದ್ರೆ ಸರ್ಕಾರ ಈ ಕಂಪನಿಗೆ ರಿಲೀಫ್ ಅನ್ನ ಕೊಡಬೇಕಾಗತ್ತೆ. ಯಾವ ರೀತಿ ರಿಲೀಫ್ ಬರುತ್ತೆ ಗೊತ್ತಿಲ್ಲ. ಎಸ್ ಜಿ ಆರ್ ಡ್ಯೂಸ್ ಅನ್ನ ನೆಕ್ಸ್ಟ್ ಟ್ವೆಂಟಿ ಇಯರ್ಸ್ ವರೆಗೂ ಪೇ ಮಾಡೋ ತರ ಆಪ್ಷನ್ ಕೊಡ್ತಾರ, ಕಾಂಪೌಂಡ್ ಇಂಟ್ರೆಸ್ಟ್ ಬದಲಿಗೆ ಸಿಂಪಲ್ ಇಂಟ್ರೆಸ್ಟ್ ಆಡ್ ಮಾಡ್ತಾರ ಅಥವಾ ಬಿ ಎಸ್ ಎನ್ ಎಲ್ ಅಲ್ಲೇ ಮರ್ಜರ್ ಮಾಡ್ತಾರ? ಹೀಗೆ ಸಾಕಷ್ಟು ಆಪ್ಷನ್ಸ್ ಇದೆ ಸರ್ಕಾರದ ಹತ್ರ. ಬಟ್ ಯಾವುದು ಆಗುತ್ತೆ ಅದ್ರ ಮೇಲೆ ಕಂಪನಿಯ ಪರ್ಫಾರ್ಮೆನ್ಸ್ ಡಿಪೆಂಡ್ ಆಗ್ಬೋದು. ಬಟ್ ಕಂಪನಿ ಕೂಡ ತನ್ನ ಸರ್ವಿಸಸ್ ಅನ್ನ ಇಂಪ್ರೂವ್ ಮಾಡ್ಕೊಳ್ಬೇಕಾಗತ್ತೆ. ಆಗ ಮಾತ್ರ ಕಂಪನಿ ಸರ್ವೈವ್ ಆಗ್ಲಿಕ್ಕೆ ಸಾಧ್ಯ. ಸರ್ಕಾರ ಏನೇ ಸಪೋರ್ಟ್ ಮಾಡಿದ್ರು ಕಂಪನಿಯ ಪ್ರಾಫಿಟ್ ಅಂಡ್ ಲಾಸ್ ಅಕೌಂಟ್ ಅಲ್ಲಿ ಇಂಪ್ರೂವ್ಮೆಂಟ್ ಆಗಿಲ್ಲ ಅಂದ್ರೆ ವೇಸ್ಟ್. ಸರ್ಕಾರದ ದುಡ್ಡು ಕೂಡ ವೇಸ್ಟ್, ಇನ್ವೆಸ್ಟ್ ಮಾಡಿದವರ ದುಡ್ಡು ಕೂಡ ವೇಸ್ಟ್. ಹಾಗಾಗಿ ಕಂಪನಿ ತನ್ನ ಸರ್ವಿಸಸ್ ಇಂಪ್ರೂವ್ ಮಾಡ್ಕೊಳ್ಬೇಕು. ಆಗ ಮಾತ್ರ ಇಲ್ಲಿ ನಾವು ಕಮ್ ಬ್ಯಾಕ್ ಅನ್ನ ಎಕ್ಸ್ಪೆಕ್ಟ್ ಮಾಡಬಹುದು. ನೋಡೋಣ ಇನ್ನು ಮುಂದುವರೆದು ವೋಡಾಫೋನ್ ಐಡಿಯಾ ಶೇರಿಗೆ ಸಂಬಂಧಪಟ್ಟಂತೆ ಏನೆಲ್ಲ ಅಪ್ಡೇಟ್ಗಳು ಬರ್ತವೆ ಅಂತ. ಈಗಾಗಲೇ ರ್ಯಾಲಿ ಅಂತೂ ಸ್ಟಾಕ್ ಅಲ್ಲಿ ನೋಡ್ಲಿಕ್ಕೆ ಸಿಗ್ತಿದೆ. ಬಟ್ ಯಾವುದೇ ಕಾರಣಕ್ಕೂ ರ್ಯಾಲಿಯನ್ನ ನೋಡಿ ಬೈ ಮಾಡಕ್ ಹೋಗ್ಬೇಡಿ. ಒನ್ ಮಂತ್ ಅಲ್ಲಿ ಅರೌಂಡ್ ಫೋರ್ ಪರ್ಸೆಂಟ್ ಅಪ್ ಆಗಿದೆ. ಎಸ್ಪೆಷಲಿ ಲಾಸ್ಟ್ ಫೈವ್ ಡೇಸ್ ಅಲ್ಲಿ ನೋಡಬಹುದು ಹದಿನಾಲ್ಕು ಪರ್ಸೆಂಟ್ ಅಪ್ ಆಗಿದೆ. Six months five percent down ಇದೆ. ಒನ್ ಇಯರ್ ಅಲ್ಲಿ ಫಿಫ್ಟಿ ಏಟ್ ಪರ್ಸೆಂಟ್ ಡೌನ್ ಇದೆ. ಫೈವ್ ಇಯರ್ಸ್ ಅಲ್ಲಿ ಟ್ವೆಂಟಿ ಏಟ್ ಪರ್ಸೆಂಟ್. ಹಾಗೆ ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ನೋಡಬಹುದು ಈ ರೀತಿ ಇದೆ. ಸಮಸ್ಯೆಗಳ ಸುಳಿಯಲ್ಲಿರೋದ್ರಿಂದ ಒಳ್ಳೆ ಪರ್ಫಾರ್ಮೆನ್ಸ್ ಅಂತೂ ಬರೋ ಚಾನ್ಸ್ ಇಲ್ಲ. ಪ್ರಾಫಿಟಬಿಲಿಟಿ ಇಂಪ್ರೂವ್ ಆದ್ರೆ ಖಂಡಿತ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನು ನಾವು ಎಕ್ಸ್ಪೆಕ್ಟ್ ಮಾಡಬಹುದು. ಅಲ್ಲಿವರೆಗೂ ಅಂಡರ್ ಪರ್ಫಾರ್ಮೆನ್ಸ್ ಇರುವಂತ ಚಾನ್ಸಸ್ ಜಾಸ್ತಿ ಇದೆ. ನೀವು ಇನ್ವೆಸ್ಟ್ ಮಾಡ್ಬೇಕು ಅಂದ್ರೆ ಕೇರ್ಫುಲ್ ಆಗಿ ಕಂಪನಿಯ ಬಿಸ್ನೆಸ್ ಅನ್ನ ವಾಚ್ ಮಾಡಿ. ಕ್ವಾರ್ಟರ್ಲಿ ಕಂಪನಿ ಇಂಪ್ರೂವ್ಮೆಂಟ್ ತೋರಿಸ್ತಾ ಇದೆಯಾ, ದಿನದಿಂದ ದಿನಕ್ಕೆ ಕಂಪನಿಯ ಬಿಸ್ನೆಸ್ ಇಂಪ್ರೂವ್ ಆಗ್ತಿದೆ ಅಂದ್ರೆ ಆಗ ಕಮ್ ಬ್ಯಾಕ್ ಮಾಡೋ ಎಲ್ಲ ಚಾನ್ಸಸ್ ಇರುತ್ತೆ. ಇಲ್ಲ ಅಂದ್ರೆ there is no way. ಅದನ್ನ ಅರ್ಥ ಮಾಡ್ಕೊಳ್ಬೇಕು. ಸರಿ ಗೆಳೆಯರೆ, ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅನ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.